ನಮಸ್ಕಾರ ಫ್ರೆಂಡ್ಸ್, ನಾವೆಲ್ಲ ರಾತ್ರಿ ಮಲಗುವಾಗ ಮೊಬೈಲ್ ಪಕ್ಕದಲ್ಲೇ ಇಟ್ಕೊಂಡು ಮಲಗ್ತೀವಿ. ನಮಗೆ ಅದೇ ಪ್ರಪಂಚ ಆಗಿರ್ತದೆ. ಆದರೆ ರಾತ್ರಿ ನಡುರಾತ್ರಿಯಲ್ಲಿ ನಿಮಗೆ ಒಂದು ಅನ್ನೋನ್ ನಂಬರಿಂದ ವಿಡಿಯೋ ಕಾಲ್ ಬಂದರೆ ಮತ್ತು ಆ ವಿಡಿಯೋ ಕಾಲ್ ರಿಸೀವ್ ಮಾಡಿದಾಗ ಸ್ಕ್ರೀನ್ ಮೇಲೆ ಯಾರ ಮುಖನೂ ಕಾಣದೆ ನಿಮ್ಮದೇ ಬೆನ್ನಿನ ಹಿಂದೆ ದೃಶ್ಯ ಕಂಡರೆ ಏನಾಗುತ್ತದೆ? ಇವತ್ತಿನ ಕತೆ ಕೇಳಿದರೆ ರಾತ್ರಿ ಫೋನ್ ರಿಂಗ್ ಆದರೆ ರಿಸೀವ್ ಮಾಡೋಕ್ಕೆ ನಡುಗ್ತೀರಾ? ಕಥೆಯ ನಾಯಕ ಕಾರ್ತಿಕ್ IT ಉದ್ಯೋಗಿ. ಅವನು ಸಿಟಿಯ ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಂಟಿಯಾಗಿರ್ತಾನೆ. ಅಂದು ವೀಕೆಂಡ್ ಇರ್ತದೆ. ಹೊರಗೆ ಜೋರು ಮಳೆ, ಕರೆಂಟ್ ಇರಲ್ಲ. ಕಾರ್ತಿಕ್ ಸೋಫಾ ಮೇಲೆ ಮಲಗಿಕೊಂಡು ಮೊಬೈಲ್ನಿಂದ ಗೇಮ್ ಆಡ್ತಾ ಇರ್ತಾನೆ. ಸಮಯ ರಾತ್ರಿ 11:30. ರೂಮ್ನಲ್ಲಿ ಕತ್ತಲೆ ಇರುತ್ತದೆ. ಕೇವಲ ಮೊಬೈಲ್ ಬೆಳಕು ಮಾತ್ರ ಮುಖದ ಮೇಲೆ ಬಿದ್ದಿರುತ್ತದೆ. ಅವನ ವಾಟ್ಸಪ್ಗೆ ಒಂದು ಮೆಸೇಜ್ ಬರ್ತದೆ. ನಂಬರ್ ಸೇವ್ ಆಗಿರಲ್ಲ, DP ಕೂಡ ಇರಲ್ಲ. ಮೆಸೇಜು, ಹಾಯ್ ಕಾರ್ತಿಕ್, ಕೆಂಪು ಟೀ ಶರ್ಟ್ ನಿನಗೆ ಚೆನ್ನಾಗಿ ಕಾಣ್ತಿದೆ ಅಂತ ಬರ್ತದೆ. ಕಾರ್ತಿಕ್ ಶಾಕ್ ಆಗ್ತಾನೆ, ಯಾಕೆಂದರೆ ಅವನು ಹಾಕಿರೋದು ಕೆಂಪು ಟೀ ಶರ್ಟ್. ಅವನು ಕಿಟಕಿ ಕಡೆ ನೋಡ್ತಾನೆ. ಕಾರ್ಟನ್ ಹಾಕಿದೆ. ಹೊರಗಿಂದ ಯಾರು ನೋಡೋಕ್ಕೆ ಚಾನ್ಸ್ ಇಲ್ಲ. ಯಾರೋ ಫ್ರೆಂಡ್ಸ್ ಫ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ ಇಗ್ನೋರ್ ಮಾಡ್ತಾನೆ. ಸರಿಯಾಗಿ 5 ನಿಮಿಷಕ್ಕೆ ಅದೇ ನಂಬರಿಂದ ಒಂದು ವಿಡಿಯೋ ಕಾಲ್ ಬರ್ತದೆ. ಕಾರ್ತಿಕ್ಗೆ ಸಿಟ್ಟು ಬರ್ತದೆ. ಯಾರು ನೋಡೇ ಬಿಡೋಣ ಅಂತ ಕಾಲ್ನ ಪಿಕ್ ಮಾಡ್ತಾನೆ. ಸ್ಕ್ರೀನ್ ಮೇಲೆ ಏನೂ ಕಾಣಲ್ಲ, ಪೂರ್ತಿ ಕತ್ತಲೆ. ಆದರೆ ವಿಡಿಯೋದಲ್ಲಿ ಉಸಿರಾಡುತ್ತಿರುವ ಶಬ್ದ ಕೇಳ್ತದೆ. ಕಾರ್ತಿಕ್, ಅಲೋ, ಯಾರದು, ಸುಮ್ಮನೆ ಕಟ್ ಮಾಡ್ತೀಯಾ ಇಲ್ವಾ ಅಂತ ಕೇಳ್ತಾನೆ. ಇದ್ದಕ್ಕಿದ್ದಂತೆ ವಿಡಿಯೋ ಕಾಲಲ್ಲಿ ಒಂದು ದೃಶ್ಯ ಕಾಣೋಕೆ ಶುರುವಾಗುತ್ತದೆ. ಅದು ಯಾವುದೋ ಮಬ್ಬಾದ ಜಾಗ. ಸ್ವಲ್ಪ ಗಮನಿಸಿದಾಗ ಕಾರ್ತಿಕ್ಗೆ ಬೆವರಿಳಿಯುತ್ತದೆ. ವಿಡಿಯೋ ಕಾಲ್ನಲ್ಲಿ ಕಾಣ್ತಿರೋದು ಕಾರ್ತಿಕ್ ಕೂತಿರೋ ಸೋಫಾ ಮತ್ತು ಸೋಫಾ ಮೇಲೆ ಕೂತು ಫೋನ್ ನೋಡ್ತಿರೋ ಕಾರ್ತಿಕ್. ಅಂದ್ರೆ ವಿಡಿಯೋ ಕಾಲ್ ಮಾಡ್ತಿರೋ ವ್ಯಕ್ತಿ ಕಾರ್ತಿಕ್ನ ಮನೆಯ ಒಳಗೇ ಇದ್ದಾನೆ. ಕಾರ್ತಿಕ್ ಎದ್ದು ನಿಂತು, ಯಾರದು, ಎಲ್ಲಿದ್ಯಾ ಅಂತ ಕಿರ್ಚ್ತಾನೆ. ಅವನು ಮೊಬೈಲ್ ಸ್ಕ್ರೀನ್ ನೋಡ್ತಾನೆ. ವಿಡಿಯೋದಲ್ಲಿ ಕಾಣ್ತಿರೋದು ಆಂಗಲ್ ಪ್ರಕಾರ ಆ ವ್ಯಕ್ತಿ ಕಾರ್ತಿಕ್ನ ಎದುರುಗಡೆ ಇರೋ ಟಿವಿ ಕ್ಯಾಬಿನೆಟ್ನ ಕೆಳಗಿರೋ ಕಬೋರ್ಡ್ನಿಂದ ಶೂಟ್ ಮಾಡ್ತಿದ್ದಾನೆ. ಆ ಕಬೋರ್ಡ್ನ ಬಾಗಿಲು ಸ್ವಲ್ಪ ಓಪನ್ ಆಗಿರೋ ಹಾಗೆ ವಿಡಿಯೋದಲ್ಲಿ ಕಾಣ್ತಿದೆ. ಕಾರ್ತಿಕ್ಗೆ ಕೈಕಾಲು ನಡುಗೋಕೆ ಶುರುವಾಗುತ್ತದೆ. ಅವನ ಎದುರುಗಡೆ ಕೇವಲ 5 ಅಡಿ ದೂರದಲ್ಲಿ ಆ ಟಿವಿ ಕಬೋರ್ಡ್ ಇದೆ. ಅದರ ಬಾಗಿಲು ಸ್ವಲ್ಪ ತೆರೆದಿದೆ. ಅದರ ಒಳಗಿಂದ ಕತ್ತಲೆಯಲ್ಲಿ ಮೊಬೈಲ್ ಕ್ಯಾಮ್ರಾ ಲೆನ್ಸ್ ಮಿನುಗುತ್ತಿದೆ. ಅವನ ಮನೆಯೊಳಗೆ ಅವನ ಎದುರುಗಡೆಯೇ ಒಬ್ಬ ಅಪರಿಚಿತ ಅವಿತು ಕುಳಿತಿದ್ದಾನೆ. ಕಾರ್ತಿಕ್ಗೆ ಅರ್ಥವಾಗುತ್ತದೆ, ತಾನು ಕೂಗಿದ್ರೆ ಅಥವಾ ಓಡೋಕೆ ಹೋದರೆ ಅವನು ಅಟ್ಯಾಕ್ ಮಾಡಬಹುದು. ಅವನು ನಿಧಾನವಾಗಿ ತನಗೆ ಗೊತ್ತಿಲ್ಲದ ಹಾಗೆ ಎದ್ದು ಬಾಗಿಲ ಕಡೆ ಹೋಗೋಕೆ ಟ್ರೈ ಮಾಡ್ತಾನೆ. ಆದರೆ ವಿಡಿಯೋ ಕಾಲ್ನಲ್ಲಿ ಒಂದು ಧ್ವನಿ ಬರುತ್ತದೆ, ಎಲ್ಲಿಗೆ ಹೋಗ್ತಿದ್ಯಾ ಕಾರ್ತಿಕ್, ಆಟ ಇನ್ನೂ ಮುಗಿದಿಲ್ಲ ಅಂತ. ಅದೇ ಸಮಯಕ್ಕೆ ಸರಿಯಾಗಿ ಕರೆಂಟ್ ಬರ್ತದೆ. ಟ್ಯೂಬ್ಲೈಟ್ ಆನ್ ಆಗುತ್ತೆ. ಕಾರ್ತಿಕ್ಗೆ ಧೈರ್ಯ ಮಾಡಿ ಪಕ್ಕದಲ್ಲಿದ್ದ ಕ್ರಿಕೆಟ್ ಬ್ಯಾಗ್ ತಗೊಂಡು ಆ ಕಬೋರ್ಡ್ ಬಾಗಿಲನ್ನ ಜೋರಾಗಿ ತೆಗಿತಾನೆ. ಬಾರೋ ಆಚೆ ಅಂತ. ಆದರೆ ಕಬೋರ್ಡ್ ಖಾಲಿ ಇರ್ತದೆ. ಅಲ್ಲಿ ಯಾರೂ ಇರಲ್ಲ. ಕೇವಲ ಒಂದು ಹಳೆಯ ವೆಬ್ ಕ್ಯಾಮ್ ಇರುತ್ತದೆ. ಅದು ಆನ್ ಇರುತ್ತದೆ. ಕಾರ್ತಿಕ್ ನಿಟ್ಟುಸಿರು ಬರ್ತಾನೆ. ಓಹ್, ಯಾರೋ ಕ್ಯಾಮ್ರಾ ಇಟ್ಟು ಹೋಗಿದ್ದಾರೆ, ಮನುಷ್ಯ ಅಲ್ಲ ಅನ್ಕೋತಾನೆ. ಆದರೆ ಈ ವಿಡಿಯೋ ಕಾಲ್ ಇನ್ನೂ ಕಟ್ಟಾಗಿರಲ್ಲ. ಕಾರ್ತಿಕ್ ಮತ್ತೆ ಫೋನ್ ಸ್ಕ್ರೀನ್ ನೋಡ್ತಾನೆ. ಈಗ ಕ್ಯಾಮ್ರಾ ಆಂಗಲ್ ಚೇಂಜ್ ಆಗಿದೆ. ಈಗ ವಿಡಿಯೋದಲ್ಲಿ ಕಾರ್ತಿಕ್ ನಿಂತಿರೋದು ಕಾಣಿಸ್ತಿದೆ. ಆದರೆ ಈ ಬ್ಯಾರಿ ಕ್ಯಾಮ್ರಾ ಇರೋದು ಕಬೋರ್ಡ್ನಲ್ಲಿ ಅಲ್ಲ, ಅವನ ತಲೆಯ ಮೇಲಿರುವ ಫಾಲ್ ಸೀಲಿಂಗ್ನಲ್ಲಿ. ಕಾರ್ತಿಕ್ ಭಯದಿಂದ ಮೇಲೆ ನೋಡ್ತಾನೆ. ಪ್ಯಾನ್ ಪಕ್ಕದಲ್ಲಿರುವ ಸೀಲಿಂಗ್ ರಂಧ್ರದಿಂದ ಒಂದು ಮುಖ ಇಣುಕಿ ನೋಡ್ತಿದೆ. ಅದು ತಲೆಯ ಕೆಳಗಾಗಿ ನೇತಾಡ್ತಿದೆ. ಉದ್ದನೆಯ ಕೂದಲು ಮತ್ತು ಕೈಯಲ್ಲಿ ಒಂದು ಹರಿತವಾದ ಚಾಕು. ಆ ವ್ಯಕ್ತಿ ನಗ್ತಾ ಹೇಳ್ತಾನೆ, ಹಾಯ್ ಕಾರ್ತಿಕ್ ಅಂತ. ಅವನು ಸೀಲಿಂಗ್ನಿಂದ ಕಾರ್ತಿಕ್ನ ಮೇಲೆ ಹಾರ್ತಾನೆ. ಮೊಬೈಲ್ ಸ್ಕ್ರೀನ್ ಬ್ಲ್ಯಾಕ್ ಆಗುತ್ತದೆ. ಕಾಲ್ ಕಟ್ಟಾಗುತ್ತೆ. ಗೆಳೆಯರೇ, ಕಾರ್ತಿಕ್ ಏನಾದ ಅಂತ ಯಾರಿಗೂ ಗೊತ್ತಿಲ್ಲ. ಪೊಲೀಸರಿಗೆ ಸಿಕ್ಕಿದ್ದು ಕೇವಲ ಅವನ ಫೋನ್. ಅದರಲ್ಲಿ ಕೊನೆಯದಾಗಿ ರೆಕಾರ್ಡ್ ಆಗಿರೋದು ಅವನದೇ ಕೊಲೆಯ ವಿಡಿಯೋ. ನಾವು ಮನೆ ಬಾಗಿಲಿಗೆ ಎಷ್ಟೇ ದೊಡ್ಡ ಬೀಗ ಹಾಕಿದ್ರೂ ಕಿಟಕಿ, ವೆಂಟಿಲೇಟರ್ ಅಥವಾ ಸೀಲಿಂಗ್ ಮೂಲಕ ಯಾರು ಒಳಗೆ ಸೇರಿಕೊಂಡಿರ್ತಾರೆ ಅಂತ ಹೇಳೋಕೆ ಆಗಲ್ಲ. ಇವತ್ತು ರಾತ್ರಿ ನಿಮಗೆ ವಿಡಿಯೋ ಕಾಲ್ ಬಂದರೆ ರಿಸೀವ್ ಮಾಡೋ ಮುಂಚೆ ಯೋಚನೆ ಮಾಡಿ. ಸ್ಕ್ರೀನ್ ಮೇಲೆ ಕಾಣೋದು ನಿಮ್ಮದೇ ರೂಮ್ ಆಗಿರಬಹುದು. ಈ ಟೆಕ್ನಾಲಜಿ ಹಾರರ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ನಿಮ್ಮ ರಾಜು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.